Shakthi Astra News ಗೆ ಸ್ವಾಗತ. ನಾನು ಕೀರ್ತಿ.
ಮಂಜಣ್ಣವರು ಚೆನ್ನಾಗಿ ಆಶೀರ್ವಾದ ಮಾಡಿ ಚೆನ್ನಾಗಿ.
ಪ್ರತಿ ವರ್ಷವೂ ಮಂಜಣ್ಣ ಇಂಥ ಕಾರ್ಯಕ್ರಮ ನಡೆಸ್ತಾನೆ ಇರ್ತಾರೆ. ನಿಜವಾಗ್ಲೂ ಇವರಿಗೆ ಆಯುಷ್ಯ, ಆರೋಗ್ಯ ಎಲ್ಲ ಐಶ್ವರ್ಯ ಕೊಟ್ಟು ನಾವು ಸಂತೋಷ ಪಡಿಸ್ತಾ ಇದ್ದೀವಿ. ಅವರು ಸಂತೋಷ ಪಡಿಸ್ತಾ ಇದ್ದಾರೆ. ತುಂಬ ಸಂತೋಷ.
ನಮಗೆ ಮಂಜಣ್ಣವರಿಂದ ತುಂಬ ಸಹಾಯ ಆಗೈತೆ. ಹಂಗೆ ಅವ್ರ ನಮ್ಮ ತವ್ರ ಮನೆ ಸ್ಥಾನನ ಅಣ್ಣನ.
ದಾಸರಹಳ್ಳಿ ಕ್ಷೇತ್ರದ ಮಂಜುನಾಥ್ ನಗರದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸ್ಥಳೀಯ ನೂರಾರು ಹೆಣ್ಣು ಮಕ್ಕಳಿಗೆ ಬಾಗಿನ ನೀಡಿದ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣ. ನೂರು ಕಾಲ ಸುಖವಾಗಿ ಬಾಳಲಿ ಎಂದು ಹರಸಿ ಆಶೀರ್ವದಿಸಿದ ಬಾಗಿನ ಪಡೆದ ಮಹಿಳೆಯರು.
ಮಂಜಣ್ಣವರು ಚೆನ್ನಾಗಿ ಆಶೀರ್ವಾದ ಮಾಡಿ ಚೆನ್ನಾಗಿ ಇದು ಮಾಡ್ಕೊಂಡು ಜೈ ಶ್ರೀ.
ಇನ್ನು ಎತ್ರಕ್ಕೆ ಬೆಳೀಲಿ.
ಹ್ಞೂ.
ಹೌದು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ಬಳಿಯ ಮಂಜುನಾಥ್ ನಗರದಲ್ಲಿ ಶ್ರೀ ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ ಸಂಸ್ಥಾಪಕರು, ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರು ಆದ ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣರವರ ಸಾರಥ್ಯದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸ್ಥಳೀಯ ಹೆಣ್ಣು ಮಕ್ಕಳಿಗೆ ಬಾಗಿನ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರಿಸುಮಾರು ಸಾವಿರಕ್ಕೂ ಅಧಿಕ ಮಹಿಳೆಯರು ಆಗಮಿಸಿ ಬಾಗಿನ ಪಡೆದು ಅಣ್ಣನ ಸ್ಥಾನದಲ್ಲಿ ನಿಂತು ಬಾಗಿನ ನೀಡಿದ ತಮಗೂ ಮತ್ತು ತಮ್ಮ ಕುಟುಂಬ ವರ್ಗದವರಿಗೂ ಭಗವಂತ ಒಳಿತನ್ನು ಮಾಡಲಿ ಎಂದು ಹರಸಿ ಹಾರೈಸಿದರು. ಕುಡಿಯುವ ನೀರಿನ ಸಮಸ್ಯೆ ಸಮಯದಲ್ಲಿ ಸತತ ಮೂರು ತಿಂಗಳು ಕಾಲ ತಮ್ಮ ಸ್ವಂತ ಖರ್ಚಿನಿಂದ ಸ್ಥಳೀಯ ನಿವಾಸಿಗಳಿಗೆ ಟ್ಯಾಂಕರ್ಗಳ ಮೂಲಕ ನೀರಿನ ಬವಣೆ ಹರಿಸಿದ ಎಬಿಬಿ ಮಂಜಣ್ಣರವರನ್ನು ಆಧುನಿಕ ಭಗೀರಥ ಎಂದು ಕ್ಷೇತ್ರದಲ್ಲಿ ಕರೆಯಲಾಗುವುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ.
ನಮಸ್ಕಾರ. ಮುಂದಿನ ವಾರ ಬರ್ತಿರ್ತಕ್ಕಂಥ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಒಂದು ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ ವತಿಯಿಂದ ಕ್ಷೇತ್ರದ ಜನತೆಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಾಗಲಗುಂಟೆ ವಾರ್ಡಿನ ಜನತೆಗೆ, ಒಂದು ಜನತೆಗೆ ಅನ್ನೋದಕ್ಕಿಂತಲೂ ನನ್ನ ಸಹೋದರಿಯರಿಗೆ ಬಾಗಿನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಸಹೋದರಿಯರು ಬಂದು ಅಣ್ಣನನ್ನು ಹಾರೈಸುವ ಮುಖಾಂತರ ಒಂದು ಬಾಗಿನ ಪಡೆ ಪಡೆದುಕೊಂಡು ಹೋಗಿದ್ದಾರೆ. ಬಹಳ ಸಂತೋಷದ ವಿಚಾರ ಏನಂತಂದರೆ, ಇವತ್ತು ಇಡೀ ನನ್ನ ಕುಟುಂಬ, ನನ್ನ ಜೊತೆ ಸ್ನೇಹಿತರ ವರ್ಗ ಎಲ್ಲರೂ ನನ್ನ ಜೊತೆ ಸಹಕಾರಕ್ಕೆ ನಿಂತು ಸಾವಿರಾರು ಜನಗಳ ಈ ಒಂದು ಯಶಸ್ವಿ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ಅವಕಾಶ ಮಾಡಿಕೊಟ್ರು, ನನ್ನ ಜೊತೆ ಸ್ಪಂದಿಸಿದ್ರು. ಅವ್ರಿಗೆಲ್ರಿಗೂ ನಾನು ಚಿರಋಣಿ ಅಂತ ಹೇಳ್ತಾ, ಅದೇ ರೀತಿ ಮುಂದಿನ ವಾರ ಗೌರಿ ಗಣೇಶ ಹಬ್ಬ ಸಹ ಬರ್ತಾ ಇದೆ. ಗೌರಿ ಗಣೇಶ ಹಬ್ಬಕ್ಕೆ ನಾಡಿನ ಎಲ್ಲ ಜನತೆಗೂ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ನನ್ನ ಎಲ್ಲ ಮತದಾರ ಬಂಧುಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ.